News eighteen ನಲ್ಲಿ ಸರ್ಕಾರಿ ಶಾಲೆಗಳ ದುಸ್ಥಿತಿಯ ಅನಾವರಣ. ಬಿದ್ದು ಹೋಗುವಂತಿದೆ ಕಟ್ಟಡ, ಪ್ರಾಣ ಭಯದಲ್ಲಿದ್ದಾರೆ ಮಕ್ಕಳು. ನ್ಯೂಸ್ ಏಟೀನ್ ನಿಂದ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನವನ್ನ ಮಾಡ್ತಾ ಇದ್ದೀವಿ. ಸರ್ಕಾರಿ ಶಾಲೆಗಳು ಅಂತ ಹೇಳಿದ್ರೆ ಮೂಗು ಮುರಿಯುವರೇ ಜಾಸ್ತಿ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಆ ಶಾಲೆಗಳಲ್ಲಿರುವಂತಹ ಅವ್ಯವಸ್ಥೆ. ಶಿಥಿಲಗೊಂಡ ಶಾಲೆಯಲ್ಲಿ ಪಾಠವನ್ನ ಕೇಳಬೇಕು, ಮಕ್ಕಳಂತೂ ಪ್ರಾಣ ಭಯದಲ್ಲೇ ಪಾಠವನ್ನ ಕೇಳಬೇಕಾದಂತಹ ಪರಿಸ್ಥಿತಿ ಇದೆ. ಶಿಥಿಲಾವಸ್ಥೆಯಲ್ಲಿದೆ ಹೊಸದುರ್ಗದ ಬನಸಿಹಳ್ಳಿ ಶಾಲೆ. ಆರು ಶಾಲಾ ಕೊಠಡಿಗಳಲ್ಲಿ ಐದು ಕೊಠಡಿಗಳು ಶಿಥಿಲಾವಸ್ಥೆಯಲ್ಲಿದೆ. ಇನ್ನು ಒಂದು ಕೊಠಡಿ ಅದು ಯಾವ ರೀತಿಯಾಗಿ ಇರುತ್ತೋ ಆ ದೇವರಿಗೆ ಗೊತ್ತು. ಹಳೆ ಶಾಲಾ ಕಟ್ಟಡ, ಮುರಿದು ಬಿದ್ದಿದೆ ಹೆಂಚುಗಳು. ಸುಮಾರು ಐವತ್ತರಿಂದ ಅರವತ್ತು ವರ್ಷದ ಹಳೆಯ ಶಾಲಾ ಕಟ್ಟಡ ಇದು. ಅರವತ್ತೇಳು ಜನ ವಿದ್ಯಾರ್ಥಿಗಳಿಗೆ ನಾಲ್ಕು ಜನ ಶಿಕ್ಷಕರಿದ್ದಾರೆ, ಶಿಕ್ಷಕಿಯರಿದ್ದಾರೆ, ಪಾಠ ಮಾಡ್ತಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ರಾರಂಭ ಆಗಿದೆ ಬನಸಿಹಳ್ಳಿ ಸರ್ಕಾರಿ ಶಾಲೆ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಕಾಯಕಲ್ಪ ಇಲ್ಲ, ಶಿಥಿಲಾವಸ್ಥೆಯನ್ನೇ ಹೊಂದಿರೋದನ್ನ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ. ಈಗಾಗ್ಲೇ ಅಲ್ಲಿ ವಿದ್ಯಾರ್ಥಿಗಳಿದ್ದಾರೆ, ಶಾಲೆಯಲ್ಲಿ ಶಿಕ್ಷಕ ಶಿಕ್ಷಕಿಯರೂ ಇದ್ದಾರೆ. ಬಟ್ ಸ್ಥಿತಿ ಹೇಗಿದೆ ನೀವೇ ನೋಡಿ.
ಇಲಾಖೆಯಿಂದ ನಿರ್ದೇಶನ ಬಂದಿದೆ. ಇಲ್ಲಿ ಹಳೆಯ ಕಟ್ಟಡ ಇದ್ದಾವೆ, ಬೀಳುವಂಥ ಸ್ಥಿತಿಯಲ್ಲಿದ್ದಾವೆ, ಅದ್ರ ಕೆಳಗೆ ಮಕ್ಕಳನ್ನ ಕೂರಿಸಬಾರ್ದು ಅಂತಕ್ಕಂಥ ನಿರ್ದೇಶನ ಇದೆ. ಈ ಹಳೆ ಕಟ್ಟಡ ರಿಪೇರಿಗೋಸ್ಕರ ನಮ್ಮಲ್ಲಿ ಒಂದು ಕೆ ಎಮ್ ಆರ್ ಸಿ ಅಂತ ಪ್ಲ್ಯಾನ್ ಇದೆ. ಕೆ ಎಮ್ ಆರ್ ಸಿಯಲ್ಲಿ ಸೇರಿಸಿರೋಂಥ ಸೇರಿಸಿದ್ವಿ. ಅದ್ರ ಜೊತೆಯಲ್ಲಿ ಸ್ಟೇಟ್ ಪ್ಲ್ಯಾನಲ್ಲಿ ರಾಜ್ಯ ಯೋಜನೆಯಲ್ಲಿ ಕಡೆಯಲ್ಲಿ ಆ ಪ್ಲ್ಯಾನನ್ನು ಪ್ಲ್ಯಾನಲ್ಲಿ ಸೇರಿಸಿ ಕಳಿಸುವಂಥ ವ್ಯವಸ್ಥೆ ಆಗಿದೆ. ಈ ವಿಶೇಷವಾಗಿ.
ಅದರಲ್ಲಿ ಒಂದನ್ನು ಶಾಲಾ ಬಿಲ್ಡಿಂಗ್ಗಳು, ಅದರಲ್ಲಿ ಒಂದನ್ನು ಆಫೀಸಿಗೆ ಬಳಸ್ಕೊಳ್ತಿದ್ದಾರೆ. ಆಫೀಸಿನ ಮುಂದಿರ್ತಕ್ಕಂಥ ಛಾವಣಿ ಎಲ್ಲ ಹಾರಿ ಮೊನ್ನೆ ಮಳೆಗಾಲಕ್ಕೆ ಬಿದ್ದು ಹಾಳಾಗೋಯ್ತು. ಮಕ್ಕಳು ಒಳ ಕೂತ್ಕೊಂಡ್ರೆ ಎಲ್ಲ ಹಂಚುಗಳು ಹೋಗಿದ್ದಾವೆ, ರೂಪಿಂಗ್ ಹೋಗಿದೆ. ಮಕ್ಕಳು ಯಾವಾಗ ಹಂಚು ತಲೆ ಮೇಲೆ ಬೀಳ್ತವೋ, ಶಿಕ್ಷಕರ ತಲೆ ಮೇಲೆ ಬೀಳ್ತವೋ ಒಂದು ಜೀವಭಯದಿಂದಲೇ ಪಾಠ ಕೇಳ್ತಾ ಇದ್ದಾರೆ. ಒಂದು ಬಿಲ್ಡಿಂಗ್ ಮಾತ್ರ ಪಕ್ಕದಲ್ಲಿ ಚೆನ್ನಾಗಿದೆ, ಅದನ್ನು ಇತ್ತೀಚೆಗೆ ಆಫೀಸಿಗೆ ಬಳಸ್ಕೊಳ್ತಾ ಇದ್ದಾರೆ. ದಯಮಾಡಿ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ಶಿಥಿಲಗೊಂಡಿರ್ತಕ್ಕಂಥ ಬಿಲ್ಡಿಂಗ್ಗಳನ್ನು ತಾವು ತಮ್ಮ ವಾಹಿನಿಯ ಮುಖಾಂತರ ಸಂಬಂಧಪಟ್ಟಂಥ ಇಲಾಖೆ ಮತ್ತು ಸರ್ಕಾರಕ್ಕೆ ತಿಳಿಸಿ ವ್ಯವಸ್ಥಿತವಾಗಿ ರೆಡಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತೀವಿ. ಇದು.
ಬನಸಿಹಳ್ಳಿ ಶಾಲೆಯ ಸ್ಥಿತಿ ಹೇಗಿದೆ ಅನ್ನೋದನ್ನ ನಾವು ನೋಡಿದ್ವಿ. ಈಗಾಗಲೇ ಅಲ್ಲಿನ ಗ್ರಾಮಸ್ಥರು, ಪೋಷಕರು ಆತಂಕದಲ್ಲಿದ್ದಾರೆ. ಇನ್ನು ಹಾವೇರಿ ಜಿಲ್ಲೆಯ ಸರ್ಕಾರಿ ಶಾಲೆಗಳ ಕತೆ ಏನು ಅಂತ ತೋರಿಸ್ತಾ ಹೋಗ್ತೀವಿ. ಇದು ಕೂಡ ಅಷ್ಟೇ ಅವ್ಯವಸ್ಥೆಗಳ ಆಗರ. ಹಾಳು ಕೊಂಪೆಯಂತಿದೆ ಸರ್ಕಾರಿ ಶಾಲಾ ಕಟ್ಟಡ. ಭೂತ್ ಬಂಗ್ಲೆ ಆಗಿದೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ಕೂರೋದಿಕ್ಕೂ ಕೂಡ ಯೋಗ್ಯ ಅಲ್ಲ, ಅಂತಹ ಕೊಠಡಿಯಲ್ಲೇ ಇದೆ ಅಂಗನವಾಡಿ. ಪುಟ್ಟ ಪುಟ್ಟ ಮಕ್ಕಳಿಗೆ ಅಲ್ಲಿ ಅಂಗನವಾಡಿಯಲ್ಲಿ ಕ್ಲಾಸ್ ಮಾಡಿದ್ರೆ ಹೇಗಿರ್ಬೇಕು? ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಪೋಸ್ಟ್ ಆಫೀಸ್ ತೆರೆದು ಸಾರ್ವಜನಿಕ ಸೇವೆಯನ್ನು ಕೂಡ ಮಾಡಲಾಗ್ತಾ ಇದೆ. ನ್ಯೂಸ್ ಏಟೀನ್ ಕ್ಯಾಮೆರಾ ಮುಂದೆ ಕನ್ನಡ ಶಾಲೆಯ ಅವ್ಯವಸ್ಥೆ ಸೆರೆಯಾಗಿದೆ.
ಎಲ್ಲ ಶಾಲೆಗಳು ಏನದಾವಲ್ಲ ಇವನ್ನ ದುರಸ್ತಿ ಮಾಡಬೇಕು. ದಯವಿಟ್ಟು ಇದನ್ನ ಗಮನ ಹರಿಸಿ ಗಮನ ಹರಿಸಿ ಇದನ್ನೆಲ್ಲ ಸುಧಾರಣೆ ಮಾಡಬೇಕು. ಈ ಶಾಲಾ ಕಟ್ಟಡಗಳನ್ನ ನಿರ್ಮಾಣ ಮಾಡಬೇಕು, ಮತ್ತೆ ಪುನರ್ ನಿರ್ಮಾಣ ಮಾಡಬೇಕು. ಗ್ರಾಮೀಣ ಭಾಗದಲ್ಲಿ ಇಂಥ ಅನಾಹುತಗಳು ಆದನಪ್ಪ ಅಂದ್ರೆ ಎಲ್ಲರಿಗೂ ಕಷ್ಟನೇ.
ಹಾವೇರಿ ತಾಲೂಕಿನ ಚಿಕ್ಕಲಿಂಗದಹಳ್ಳಿ ಗ್ರಾಮದಲ್ಲಿರುವ ಶಾಲೆ ಯಾವ ರೀತಿಯಾಗಿದೆ ಅನ್ನೋದ್ರ ಬಗ್ಗೆ ಪ್ರತ್ಯಕ್ಷ ವರದಿಯನ್ನ ಮಾಡಿದ್ದಾರೆ ನಮ್ಮ ರಿಪೋರ್ಟರ್ ರಮೇಶ್, ನೋಡೋಣ.
ಸರ್ಕಾರಿ ಶಾಲೆಗಳು ಯಾವ ರೀತಿಯಲ್ಲಿದ್ದಾವೆ, ಸರಿಯಾಗಿ ಕಾರ್ಯನಿರ್ವಹಿಸ್ತಿದೆಯಾ ಇಲ್ಲ ಎಂಬುದರ ಬಗ್ಗೆ ನ್ಯೂಸ್ ಏಟೀನ್ ರಿಯಾಲಿಟಿ ಚೆಕ್ ಮಾಡ್ತಾ ಇರುವಂತದ್ದು. ಈಗಾಗಲೇ ನೂತನವಾಗಿ ಸರ್ಕಾರ ರಚನೆ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಹತ್ತು ಹಲವಾರು ಸಮಸ್ಯೆಗಳು ಎದುರಾಗಿರುವಂತದ್ದು. ಅದರಲ್ಲೂ ಕೂಡ ಈಗ ಶಿಕ್ಷಣ ಇಲಾಖೆಯಲ್ಲಿ ಯಾವೆಲ್ಲ ರೀತಿಯಾಗಿರ್ತಕ್ಕಂಥ ಸವಾಲುಗಳು ಇದಾವೆ ಎಂಬುದನ್ನು ತೋರಿಸ್ತಾ ಹೋಗ್ತೇನೆ. ಈಗ ನಾನು ಹಾವೇರಿ ತಾಲೂಕಿನ ಚಿಕ್ಕಲಿಂಗದಳ್ಳಿ ಗ್ರಾಮದಲ್ಲಿರುವಂತದ್ದು. ಅಂದ್ರೆ ಈಗ ಅಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಏನೋ ಅಂತ ಕಾಣಿಸ್ತಾ ಇದೆ. ಈ ಒಂದು ಶಾಲೆ ಈಗ ಅದು ಯಾವ ರೀತಿಯಲ್ಲಿ ಗುಣಮಟ್ಟದಾಗಿದೆ ಎಂಬುದರ ಬಗ್ಗೆ ನಾನು ನಿಮಗೆ ಒಳಗಡೆ ತೋರಿಸ್ತಾ ಹೋಗ್ತೀನಿ. ಅಂದ್ರೆ ಇಲ್ಲಿ ಸುಮಾರು ಏಳೆಂಟು ಕೊಠಡಿಗಳು ಇರುವಂತಹ ಈ ಒಂದು ಶಾಲೆಯಲ್ಲಿ ಈಗಾಗಲೇ ಹಂಚುಗಳೆಲ್ಲ ಬಿದ್ದು ಹೋಗಿದ್ದಾವೆ. ಜೊತೆಗೆ ಶಾಲೆಯ ಬಾಗಿಲು ಕೂಡ ಈಗಾಗಲೇ ಕೆಲವೊಂದಿಷ್ಟು ಮುರಿದಿದ್ದಾವೆ, ಕೆಲವೊಂದಿಷ್ಟನ್ನ ಕ್ಲೋಸ್ ಮಾಡಿದ್ದಾರೆ. ಜೊತೆಗೆ ಏನು ಪೇಂಟನ್ನು ಕೂಡ ಹಾಕಿಲ್ಲ. ಸೊ ಅಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಅಂದ್ರೆ ವಾಸ ಮಾಡಲಿಕ್ಕೆ ಯೋಗ್ಯನೇ ಇಲ್ದಿರತಕ್ಕಂತ ಈ ಒಂದು ಕೊಠಡಿಗಳಲ್ಲಿ ಅಲ್ಲಿ ಈಗ ವಾಸವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅಂಗನವಾಡಿಯನ್ನ ನಡೆಸ್ತಾ ಇದ್ದಾರೆ. ಇದು ಪ್ರಾಥಮಿಕ ಶಾಲೆ ಇರುವಂತದ್ದನ್ನ ಈಗ ಬೇರೆ ಕಡೆ ಸ್ಥಳಾಂತರ ಮಾಡಿದ್ದಾರೆ. ಆದ್ರೆ ಕೊಠಡಿಗಳು ಕೂಡ ಹಾಗೆ ಇರುವಂತದ್ದು. ಆದ್ರೆ ಇಲ್ಲಿ ಏನಂತಂದ್ರೆ ಅಂಗನವಾಡಿಯನ್ನ ಈಗಾಗಲೇ ಗ್ರಾಮದಲ್ಲಿ ಇರುವಂತಹ ಮಕ್ಕಳನ್ನ, ಆದ್ರೂ ಸಣ್ಣ ಸಣ್ಣ ಮಕ್ಕಳನ್ನ ಅಲ್ಲಿ ಕುಳಿಸಿ ಕೂರಿಸಿ ಈಗಾಗಲೇ ವಿದ್ಯಾಭ್ಯಾಸನ ಮಾಡ್ತಾ ಇದ್ದಾರೆ. ಜೊತೆಗೆ ಏನಂತಂದ್ರೆ ಇಲ್ಲಿ ಬಲಭಾಗದಲ್ಲೂ ಕೂಡ ನೋಡ್ಬೋದು, ಇಲ್ಲಿಯೂ ಕೂಡ ಪೋಸ್ಟ್ ಆಫೀಸನ್ನ ಈಗಾಗಲೇ ತೆರೆದಿದ್ದಾರೆ. ಸೊ ಆ ಪೋಸ್ಟ್ ಆಫೀಸ್ನಲ್ಲೂ ಕೂಡ ಏನಂತಂದ್ರೆ ತುಂಬಾ ಜನರು ಬರ್ತಾರೆ, ಕಾರ್ಯ ನಿರ್ವ ಇದು ಕೆಲಸಕ್ಕಾಗಿ ಬರ್ತಾರೆ, ಸೇವೆಗಾಗಿ ಬರ್ತಾರೆ. ಸೊ ಇಲ್ಲಿಯೂ ಕೂಡ ಏನಂತಂದ್ರೆ ಮಳೆ ಬಂದ್ರೆ ಅಥವಾ ಗಾಳಿ ಬಂದ್ರೆ, ಹಂಚುಗಳು ಬಿದ್ರೆ ಅಥವಾ ಅಲ್ಲಿರ್ತಕ್ಕಂಥ ಏನು ಪೋಲ್ಸ್ಗಳು ಕೂಡ ಬಿದ್ರೆ ಖಂಡಿತವಾಗಿಯೂ ಅನಾಹುತ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಶಯ ಇಲ್ಲ ಅಂತಾನೆ ಹೇಳ್ಬೋದು. ಇದಿಷ್ಟು ಅಂತಂದ್ರೆ ಚಿಕ್ಕಲಿಂಗದಳ್ಳಿ ಗ್ರಾಮದಲ್ಲಿ ಇರುವಂತಹ ಏನು ಪ್ರಾಥಮಿಕ ಶಾಲೆಯ ಒಂದು ಅವ್ಯವಸ್ಥೆಯ ಆಗರ ಅಂತಾನೆ ಹೇಳ್ಬೋದು. ಆದ್ರೆ ಸದ್ಯದ ಮಟ್ಟಿಗೆ ಇಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲವೂ ಕೂಡ ಬೇರೆ ಒಂದು ಸ್ಕೂಲ್ಗಳಿಗೆ ಸ್ಥಳಾಂತರವನ್ನ ಮಾಡಿದ್ರು ಮಾಡಿರ್ಬೋದು. ಆದ್ರೆ ಸುತ್ತಮುತ್ತಲು ಇರ್ತಕ್ಕಂಥ ಓಣಿಯ ಮಕ್ಕಳು ಆಟ ಆಡಲಿಕ್ಕೆ ಬರ್ತಾರೆ, ಜೊತೆಗೆ ಗ್ರಾಮಸ್ಥರು ಬಂದು ಇಲ್ಲಿ ಕುತ್ಕೊಳ್ತಾರೆ, ಅವ್ರಿಗೂ ಕೂಡ ಇದು ತೊಂದರೆ ಆಗಿರುವಂತಹದ್ದು. ಸೊ ಇಲ್ಲಿರುವಂತಹ ಕೊಠಡಿಗಳನ್ನ ದುರಸ್ತಿಗೊಳಿಸಿ ಏನಾದ್ರೂ ಒಂದು ಯುಟಿಲೈಸ್ ಮಾಡಬೇಕು ಅನ್ನೋದು ಗ್ರಾಮಸ್ಥರ ಒತ್ತಾಯ ಆಗಿದೆ. ಜೊತೆಗೆ ಹತ್ತಿರದಲ್ಲಿರ್ತಕ್ಕಂಥ ಈ ಶಾಲೆ ತುಂಬಾ ಈಗ ದೂರ ಹೋಗಿದೆ, ಹೀಗಾಗಿ ಮಕ್ಕಳು ಗೈರಾಗುವಂತಹ ಎಲ್ಲ ಸಾಧ್ಯತೆಗಳಿದಾವೆ ಅನ್ನುವ ಆತಂಕವನ್ನ ಇಲ್ಲಿರ್ತಕ್ಕಂಥ ಪೋಷಕರು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾವೇರಿಯಿಂದ Ramesh B H, news eighteen Kannada.
ರಾಜ್ಯಾದ್ಯಂತ ತರಗತಿಗಳು ಆರಂಭ ಆಗಿದೆ ಹಿನ್ನೆಲೆಯಲ್ಲಿ ಈಗ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸರ್ಕಾರಿ ಶಾಲೆಗಳ ಕಡೆ ಮುಖ ಮಾಡಬೇಕು. ಅಲ್ಲಿ ಏನೇನು ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡು ಸರಿಯಾದಂತಹ ವ್ಯವಸ್ಥೆಯನ್ನ ಮಾಡಿದಾಗ ಮಕ್ಕಳು ಕೂಡ ಆರಾಮಾಗಿ ಪಾಠವನ್ನ ಕೇಳೋದಕ್ಕೆ ಸಾಧ್ಯ ಆಗತ್ತೆ. ಇಷ್ಟೇ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು.